ಕಿತ್ತಂಡೂರು ವೆಂಕಟರಾಮರವರ ಸಾರಥ್ಯದಲ್ಲಿ ನಡೆಯುತ್ತಿರುವ ಪಂಚ್ ಟಿವಿ ಕನ್ನಡ ನ್ಯೂಸ್ಗೆ ಸ್ವಾಗತ. ಬಾಕಿ ವೇತನಕ್ಕಾಗಿ ಒತ್ತಾಯಿಸಿ ಕೋಲಾರ ಜಿಲ್ಲಾ ತರಬೇತಿ ಹೊಂದದ ಶಿಕ್ಷಕರ ಸಂಘದಿಂದ ಜಿಲ್ಲಾ ಮಟ್ಟದ ಸಮಾವೇಶ ಕೋಲಾರ ನಗರದಲ್ಲಿ ನಡೆಯಿತು. ಕೋಲಾರ ಜಿಲ್ಲೆಯಲ್ಲಿ 120ಕ್ಕೂ ಹೆಚ್ಚು ಮಂದಿ ನಿವೃತ್ತ ಶಿಕ್ಷಕರು ಸಮಾನ ಕೆಲಸಕ್ಕಾಗಿ ಸಮಾನ ವೇತನ ಅಡಿಯಲ್ಲಿ ತರಬೇತಿ ಪಡೆದ ಶಿಕ್ಷಕರಿಗೆ ಕೊಡುವ ವೇತನ ತಮಗೂ ನೀಡಬೇಕೆಂದು ಒತ್ತಾಯಿಸಿ ಈ ಸಮಾವೇಶದಲ್ಲಿ ಸರ್ಕಾರಕ್ಕೆ ತಮ್ಮ ಒತ್ತಾಯ ಬೇಡಿಕೆಗಳನ್ನು ಮಂಡಿಸಿದ್ದಾರೆ. ಹಲವಾರು ವರ್ಷಗಳಿಂದ ನಮ್ಮ ಹೋರಾಟವು ಮುಂದುವರಿಯುತ್ತಿದೆ ಎಂದು ತಿಳಿಸಿದ ಅವರು, ನವೆಂಬರ್ 2023ರಂದು ಕರ್ನಾಟಕ ರಾಜ್ಯ ಅಡ್ಮಿನಿಸ್ಟ್ರೇಟಿವ್ ಟ್ರಿಬ್ಯುನಲ್ ಕೋರ್ಟ್ ಸಹ ಈ ಬಗ್ಗೆ ತಮಗೆ ನ್ಯಾಯ ಒದಗಿಸುವಂತೆ ಆದೇಶವನ್ನು ಮಾಡಿದೆ. ಆದರೂ ಕೋಲಾರ ಡಿಡಿಪಿಐ ಅಧಿಕಾರಿಗಳು ಈ ಬಗ್ಗೆ ಗಮನ ಹರಿಸದೆ ನಿರ್ಲಕ್ಷ್ಯ ವಹಿಸುತ್ತಿದ್ದು ತಮಗೆ ಅನ್ಯಾಯ ಮಾಡುತ್ತಿದ್ದಾರೆ ಎಂದು ಅವರು ಆರೋಪಿಸಿದ್ದಾರೆ. ತಾವು ತರಬೇತಿ ಪಡೆದ ಶಿಕ್ಷಕರಷ್ಟೇ ಉತ್ತಮವಾದ ಸೇವೆಯನ್ನು ನಾವು ಮಾಡಿರುತ್ತೇವೆ. ಈಗ ವಯೋವೃದ್ಧರಾಗಿದ್ದು ಕರ್ನಾಟಕ ಸರ್ಕಾರ ಹಾಗೂ ಶಿಕ್ಷಣ ಇಲಾಖೆ ಮೇಲಾಧಿಕಾರಿಗಳು ಈ ಬಗ್ಗೆ ತಕ್ಷಣ ಕ್ರಮ ತೆಗೆದುಕೊಂಡು ತಮಗೆ ನ್ಯಾಯ ಒದಗಿಸಬೇಕೆಂದು, ಇಲ್ಲವಾದರೆ ಡಿಡಿಪಿಐ ಕಚೇರಿ ಮುಂದೆ ಧರಣಿ ಸತ್ಯಾಗ್ರಹವನ್ನು ನಡೆಸಲಾಗುವುದೆಂದು ಕೋಲಾರ ಜಿಲ್ಲಾ ತರಬೇತಿ ಹೊಂದದ ನಿವೃತ್ತ ಶಿಕ್ಷಕರ ಸಂಘದ ಜಿಲ್ಲಾಧ್ಯಕ್ಷ PM Krishnappa ತಿಳಿಸಿದ್ದಾರೆ. ಇನ್ನು ಈ ಸಂದರ್ಭದಲ್ಲಿ ಗೌರವಾಧ್ಯಕ್ಷ ಟಿ ಮುನಿಯಪ್ಪ, ಜಿಲ್ಲಾ ಉಪಾಧ್ಯಕ್ಷ ಎಂ ಲಕ್ಷ್ಮಣಪ್ಪ, ಕಾರ್ಯದರ್ಶಿ ವೆಂಕಟನಾರಾಯಣ, ಖಜಾಂಚಿ ಮುನಿವೆಂಕಟಪ್ಪ, ಸಂಘಟನಾ ಕಾರ್ಯದರ್ಶಿ DM Ramamurthy, ಮುಖಂಡರುಗಳಾದ ಮುನಿವೆಂಕಟಪ್ಪ, ಚಂದ್ರಪ್ಪ, ವೆಂಕಟರಮಣ, ಕೆ ಕೃಷ್ಣಪ್ಪ ಮುಂತಾದ ನೂರಾರು ಮಂದಿ ಶಿಕ್ಷಕರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು. Kittandur Venkatram, Punch TV news, Kolar.
ಶಿಕ್ಷಕರಿಗೆ ಅನುಗುಣವಾಗಿ ನಮ್ಮ ವೇತನಗಳನ್ನು ಅವರು ನಿಗದಿಪಡಿಸಿ ನಮಗೆ ಬರ್ತಕ್ಕಂಥ ಒಂದು ಆದಾಯವನ್ನು ನಮಗೆ ಕೊಟ್ಟಿಲ್ಲ ಸರ್ಕಾರ. ಆಮೇಲೆ ಇಲಾಖೆಗಳಲ್ಲಿ ಸಾರ್ವಜನಿಕ ಶಿಕ್ಷಣ ಇಲಾಖೆ ಕೋಲಾರಲ್ಲಿ ಬಾಕಿ ನಮಗೆ ಈಗ
ಎಷ್ಟು ಬಾಕಿ ಇದೆ ಸರ್?
ಬಾಕಿನ ತುಂಬ ಇದೆ ಸರ್.
ಆಗಿರೋ ಬಿಲ್ಲು ಕೆಲವ್ರಿಗೂ ಪ್ರಕಾರ
11 ವರ್ಷಗಳಿಂದ.
ಎಷ್ಟು ವರ್ಷಗಳಿಂದ ಇದೆ, ಎಷ್ಟು ಜನಕ್ಕಿದೆ?
ಒಂದು ಸರ್, ಇಲ್ಲಿ ಕೋಲಾರ ಜಿಲ್ಲೆಯಲ್ಲಿ 120 ಜನ ಇದ್ದೀವಿ ನಾವು. ಇವರಿಗೆ ಎಲ್ರಿಗೂ ಕೂಡ ಆ ತರಬೇತಿಯ ಒಂದು ನಿಗದಿತ ವೇತನವನ್ನು ಯಾರಿಗೂ ಇದುವರೆಗೂ ಕೊಟ್ಟೇ ಇಲ್ಲ. ನಾವು ಅನೇಕ ಬಾರಿ ಸಾರ್ವಜನಿಕ ಶಿಕ್ಷಣ ಇಲಾಖೆ ಅಧಿಕಾರಿಗಳನ್ನು ಭೇಟಿ ಮಾಡಲಾಗಾಯ್ತು ಕೂಡ ನಿಮಗೆಲ್ಲ ನೀಡಿರ್ತೇವೆ ಅಂತಾರೆ.
ಮತ್ತು ನಾವು ಇವರು ಹೇಳಿರ್ತಕ್ಕಂಥ ಹೇಳಿಕೆ ಪ್ರಕಾರ ನ್ಯಾಯಾಲಯಕ್ಕೂ ಕೂಡ ದಾವೆ ಹೂಡಿ ನ್ಯಾಯಾಲಯದಲ್ಲಿ KATಯಲ್ಲಿ ಕೂಡ ನಾವು ಗೆದ್ದಿರ್ತೇವೆ. ಮತ್ತು ಕಂಟೆಂಟ್ ಆಫ್ ಕೋರ್ಟ್ಗೆ ಹೋಗಿ ಅಲ್ಲಿ ಗೆದ್ದಿರ್ತೇವೆ. ಇವರು ಆ ಒಂದು ನ್ಯಾಯಾಲಯಗಳ ಒಂದು ಆದೇಶಗಳನ್ನು ಕೂಡ ಉಲ್ಲಂಘನೆ ಮಾಡಿರ್ತಾರೆ. ಇದು ನ್ಯಾಯಾಲಯ ಏನು ಹೇಳ್ತಂದರೆ ಸಮಾನ ಕೆಲಸಕ್ಕೆ ಸಮಾನ ವೇತನವನ್ನು ಇವರಿಗೆ ಕೊಡಬೇಕಂತಕ್ಕಂಥ ಒಂದು ಆದೇಶವನ್ನು ಹೊರಡಿಸಿದೆ. ಆದಾಗ್ಯೂ ಕೂಡ ಇಲಾಖೆಗಳವರು ನಮ್ಮನ್ನು ಶೋಷಣೆ ಮಾಡ್ತಿದ್ದಾರೆ. ಇದಕ್ಕೆ ನಮಗೆ ಶೋಷಣೆ ಬಗ್ಗೆ ಏನಂತಲೇ ಗೊತ್ತಾಗ್ತಾಯಿಲ್ಲ. ಈಗಾಗಲೇ ಕೆಲವ್ರಿಗೂ ಮಾಡಿದ್ದಾರೆ. ಆಮೇಲೆ ವೇತನಗಳನ್ನು ನಿಗದಿಪಡಿಸಿರ್ತಕ್ಕಂಥ ಮಾಹಿತಿಗಳನ್ನು ನೋಡಿದಾಗ ಅದರಲ್ಲಿ ಭಾಳ ತಾರತಮ್ಯಗಳು ಮತ್ತು ವ್ಯತ್ಯಾಸಗಳಿದೆ. ಒಂದೊಂದು ತಾಲೂಕಲ್ಲಿಯೂ ಕೂಡ ಒಂದೊಂದು ರೀತಿಯಲ್ಲಿ ನಿಗದಿಪಡಿಸಿರ್ತಾರೆ. ಇದಕ್ಕೆ ನಾವು ಇದನ್ನೆಲ್ಲ ವಿಚಾರಣೆ ಮಾಡಲಾಗ ಅವ್ರು ಏನು ಹೇಳ್ತಾರೆ ಅಂದರೆ, ನಿಮಗೆಲ್ಲ ಕೊಟ್ಟಿದ್ದೀವಿ ಅಂತ. ಏನು ಕೊಟ್ಟಿದ್ದಾರೆ ಅನ್ನೋದಕ್ಕೆ ಸರಿ ಸಮಾನವಾಗಿ ನಮ್ಮ ಸೇವಾ ಪುಸ್ತಕದಲ್ಲಿ ಕಾಣ್ತಾ ಇಲ್ಲ. ಅದರಿಂದ ಇದಕ್ಕೆ ಇನ್ನು ಮುಂದಾದರೂ ಸರ್ಕಾರದ ಆದೇಶಗಳನ್ನು ಅವರು ಪರಿಶೀಲಿಸಿ ನಮಗೆ ನ್ಯಾಯವನ್ನು ದೊರಕಿಸ್ಕೊಟ್ಟು ವೇತನವನ್ನು ನಿಗದಿಪಡಿಸಿ ನಮಗೆ ಬಾಕಿ ಇರ್ತಕ್ಕಂಥ ವೇತನ ಹಣವನ್ನು ಕೊಡಬೇಕಂತೇಳಿ ನಾವು ಇಲಾಖೆಯಲ್ಲಿ ಮನವಿ ಮಾಡ್ತಾಯಿದ್ದೀವಿ.
ಅನ್ಟ್ರೈನ್ ಟೀಚರ್ಸು ಸೇರುವಾಗ ಈಗ ಟ್ರೈನಿಂಗ್ ಆಗಿದೆ, promotion ತಗೊಂಡಿದ್ದೀವಿ, ಹೆಡ್ ಮಾಸ್ಟರ್ಲಾಗಿದ್ದೀವಿ. ನಾವೆಲ್ಲ ಇಲ್ಲಿರುವವರೆಲ್ಲ SC ST others ಕೆಲವರು ಇದ್ದಾರೆ, ಎಲ್ಲ ಜಾಸ್ತಿ SCನೇ ಇರೋದು. ಅದರಿಂದ ಇವರು ನಮ್ಮನ್ನು ಅದೇನು ಭಾವಿಸ್ಕೊಂಡಿದ್ದಾರೋ ಏನೋ ಗೊತ್ತಿಲ್ಲ. ಕೋರ್ಟಲ್ಲಿ ಆದೇಶ ಆಗಿದೆ, ಜಾಯಿನ್ ಅಪ್ ಡೇಟ್ನಿಂದ ಅಂತೇಳಿ ಸುಪ್ರೀಂ ಕೋರ್ಟ್ ಆದೇಶ ತಂದು ಕೊಟ್ಟಿದ್ದೀವಿ. ಅದ್ರ ಪ್ರಕಾರ KATನಲ್ಲಿ ಆಗಿದೆ. ಆದರೂ ಕೂಡ ನಮಗೇನು ಕೊಡಲಿಲ್ಲ. ತಂದು ಆಫೀಸಲ್ಲಿ, DD ಆಫೀಸಲ್ಲಿ, BO ಆಫೀಸಲ್ಲಿ ಕೊಟ್ಟರೆ ಎಡಗೈನಲ್ಲಿ ಎತ್ತಿ ಪಕ್ಕಕ್ಕೆ ಇಡ್ತಾರೆ, ಇದಾಗೋಗಿದೆ, ಇದು ಕೊಟ್ಟಿದ್ದೀವಿ ಅಂತೇಳಿ. ಇದು ಏನು ಉದ್ದೇಶ ಅಂತ ನಮ್ಗೆ ಗೊತ್ತಿಲ್ಲ. SC ST ನಾವೆಲ್ಲ ಬಡ ಜನರು, ಬಡವರು, ಬಡ ಟೀಚರ್ಸು. ಆದ್ದರಿಂದ ಇವರು ನಮಗೆ ಅನ್ಯಾಯ ಮಾಡ್ತಾ ಇದ್ದಾರೆ. ಕೋರ್ಟ್ ಆದೇಶ ಕೂಡ ಲೆಕ್ಕಕ್ಕಿಲ್ಲ. ಇನ್ಯಾವ ಆದೇಶ ಕೊಡಬೇಕು ಸ್ವಾಮಿ ಇವರಿಗೆ? ಸುಪ್ರೀಂ ಕೋರ್ಟ್ ಆದೇಶ ಕೊಟ್ಟಿದ್ದೀವಿ, ಚೀಫ್ ಮಿನಿಸ್ಟರ್ ಆದೇಶ ಕೊಟ್ಟಿದ್ದೀವಿ, ಕಮಿಷನರ್ ಆದೇಶ ಕೊಟ್ಟಿದ್ದೀವಿ. ಕಮಿಷನರ್ ನಿಮ್ಮಂಥದಲ್ಲಿ ಮಾಡಿ ಅಂತ BO ಕೊಟ್ಟರು ಕೂಡ DDA ಇವರೆಲ್ಲ ಸೇರಿಕೊಂಡು ನಮ್ಗೆ ಅನ್ಯಾಯ ಮಾಡ್ತಾ ಇದ್ದಾರೆ. ನಾವೇನು ಸ್ವಾಮಿ ಬಡ ಬದುಕೋದು ಭಾರಿ ಕಷ್ಟ ಆಗಿದೆ. ಇಲ್ಲಿ ಪಾಪ ಎಲ್ಲ ನಿರುಕ್ತಿ ಇಲ್ಲಿ ಬರೋಕ್ಕೆ ಸುಸ್ತಾಗ್ತಾ ಇದೆ, ಕೋಲಾರ ಬರೋಕ್ಕೆ ಸುಸ್ತಾಗ್ತಾ ಇದೆ.
ಪ್ರಿನ್ಸಿಪಲ್ ಸೆಕ್ರೆಟ್ರಿ ಮತ್ತು ಇತರೆ ಕಮಿಷ್ನರು ಅವರೆಲ್ಲರೂ ಕೂಡ ಅನೇಕ ಸಾರಿ ಭೇಟಿ ಮಾಡಿದ್ದೀನಿ. ಆದರೂ ಕೂಡ ಇಲ್ಲಿ ಕೋರ್ಟ್ಗೆ ಹೋಗಿದ್ದೀವಿ. ಕೋರ್ಟ್ನಲ್ಲಿ ನಮಗೆ ಸೇವೆಗೆ ಸೇರಿದ ದಿನಾಂಕದಿಂದ ಟ್ರೈನಿಂಗ್ ಸ್ಕೇಲ್ ಕೊಡಬೇಕು ಅಂಥೇಳಿ ಕೋರ್ಟ್ ಆದೇಶ ಮಾಡಿದೆ. ಆದರೂ ಕೂಡ ಅದರಲ್ಲಿ ಸುಪ್ರೀಂ ಕೋರ್ಟ್ ಆದೇಶ ಒಂದಿದೆ, Jagjit Singh versus state and others Punjab ಸರ್ಕಾರ ಅಂಥೇಳಿ. ಆಮೇಲೆ ಸುಪ್ರೀಂ ಕೋರ್ಟು ಅಪೆಕ್ಸ್ ಕೋರ್ಟ್ ಆದೇಶ ಕೂಡ ಇದೆ. ಇಷ್ಟೆಲ್ಲ ಇದ್ದರೂ ಕೂಡ ಅದರಂತೆ ನಮಗೆ ಕೋರ್ಟ್ ಆದೇಶ ಮಾಡಿದರೂ ಸಹಿತ ಇವರು ನಮ್ಮ ಅರ್ಜಿಗಳನ್ನು, ನಾವು ಕೊಟ್ಟಂಥ ಅರ್ಜಿಗಳನ್ನು ಕನಿಷ್ಠ ತೆಗೆದು ನೋಡುವಂಥ ಸೌಜನ್ಯ ಕೂಡ ಇವರಲ್ಲಿ ಇಲ್ಲದೆ ಆಗಿದೆ. ಕೋರ್ಟ್ ಆದೇಶ ಸರ್.
ಹಾಂ, ಎಸ್ ಸರ್.
ಈಗ ನಾವುಗಳು ಒಬ್ಬೊಬ್ಬರು ಕೂಡ ಒಂದೊಂದು ಡೇಟ್ನಲ್ಲಿ ಸೇರಿದ್ದೀವಿ. ನಾವು ಸೇರಿದಂಥ ದಿನಾಂಕದಿಂದ ನಮಗೆ ತರಬೇತಿ ಶ್ರೇಣಿ, ವೇತನ ಮತ್ತು ವೇತನ ಶ್ರೇಣಿಗಳನ್ನು ನೋಡಬೇಕು. ಆ ನಿವೃತ್ತಿ ಆಗುವವರೆಗೆ, ನಿವೃತ್ತಿ ಆದ ನಂತರ ನಮಗೆ ಪಿಂಚಣಿ ಕೂಡ ಅದರಂತೆ ಪಿಂಚಣಿಯನ್ನು ಕೂಡ ನಮಗೆ ನಿಗದಿ ಮಾಡಬೇಕು ಅಂತೇಳಿ ನಾವು ಸರ್ಕಾರವನ್ನು ಒತ್ತಾಯ ಮಾಡ್ತಾ ಇದ್ದೀವಿ. ಈ ಬಗ್ಗೆ ನಾವು ಮೇಲಾಧಿಕಾರಿಗಳನ್ನು ಮತ್ತು DDPI ಮತ್ತು DDPI ಸಿಬ್ಬಂದಿ ವರ್ಗ ಅವರು ಕೂಡ ಈ ಬಗ್ಗೆ ತಕ್ಷಣ ಕ್ರಮ ಕೈಗೊಳ್ಳಲಿಲ್ಲ ಅಂದರೆ ನಾವು ಮುಂದಿನ ದಿನಗಳಲ್ಲಿ ನಾವು DDPI ಕಚೇರಿಯನ್ನು ಮುತ್ತಿಗೆ ಹಾಕೋರಿದ್ದೀವಿ.
Court.
ಮತ್ತು ಜಿಲ್ಲಾಧಿಕಾರಿಗಳನ್ನು ಕೂಡ ನಾವು ಮುತ್ತಿಗೆ ಹಾಕೋದಕ್ಕೆ ನಾವು ತೀರ್ಮಾನ ತಗೊಳ್ಳೋದಕ್ಕೆ ಇದ್ದೀವಿ ಅಂತೇಳಿ ನಾನು ಈ ಸಂದರ್ಭ ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ. ನಾವು ಈ ಹೋರಾಟದಲ್ಲಿ ಕೇವಲ ನಾವು ಕಚೇರಿಗಳು ಮಾತ್ರ ಅಲಿತಾ ಇಲ್ಲ, ನಾವು ಕೋರ್ಟ್ಗಳು ಕೂಡ ಹೋಗಿ ನ್ಯಾಯಾಲಯದಿಂದ ಆದೇಶ ತಂದುಕೊಟ್ರು ಕೂಡ ಆ ಆದೇಶಗಳಿಗೂ ಕೂಡ ಬೆಲೆ ಕೊಡ್ತಾ ಇಲ್ಲ.
Sir.
ಆ ಆದೇಶಗಳಿಗೆ ಬೆಲೆ ಕೊಡದೇ ಇದ್ದಲ್ಲಿ ಅಲ್ಲಿಗೆ ಈ ಒಂದು ಕಚೇರಿಗಳಲ್ಲಿರ್ತಕ್ಕಂಥ ಸಿಬ್ಬಂದಿ ಯಾವ ಮಟ್ಟಿಗೆ ನಮ್ಮ ಬಗ್ಗೆ ಬೇಜವಾಬ್ದಾರಿಯಾಗಿ ನಡ್ಕೊಳ್ತಾ ಇದ್ದಾರೆ ಅನ್ನೋದನ್ನು ಎತ್ತಿ ತೋರಿಸ್ತದೆ. ಅದರಿಂದ ಕೂಡಲೇ ಇದ್ರ ಬಗ್ಗೆ ಕ್ರಮ ತಗೊಳ್ಬೇಕು, ಸರ್ಕಾರ ಇದ್ರ ಬಗ್ಗೆ ಗಮನ ಹರಿಸಬೇಕು ಮತ್ತು ನಮ್ಮಗಳ ಒಂದು ಕಷ್ಟ ಸುಖಗಳ ಬಗ್ಗೆ ಸ್ಪಂದಿಸಬೇಕು. ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಸಾಮಾಜಿಕ ನ್ಯಾಯದ ಹರಿಕಾರರು ಅಂತ ಹೇಳ್ಬಿಟ್ಟು ಇಡೀ ನಮ್ಮ ರಾಜ್ಯಾದ್ಯಂತ ಕೂಗಾಗ್ತಾ ಇದೆ. ಎಲ್ರಿಗೂ ಕೂಡ ಒಳ್ಳೆಯ ಒಂದು ಸವಲತ್ತುಗಳನ್ನು ಕೊಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಆದರೆ ನಾವು ಎಲ್ಲನೂ ಕೂಡ ಈ ಇಡೀ ರಾಜ್ಯಾದ್ಯಂತ ಇರ್ತಕ್ಕಂಥ ಶಿಕ್ಷಕರು, SC/ST ಶಿಕ್ಷಕರಿಗೆ ಈ ತೊಂದರೆಗಳಾಗಿದೆ.
ಮಾನ್ಯ ಸಿದ್ದರಾಮಯ್ಯನವರ ಸರ್ಕಾರ ಬಡಬಗ್ಗರು ಮತ್ತು ಸಾಮಾಜಿಕ ನ್ಯಾಯಗಳನ್ನು ಒದಗಿಸಿಕೊಡುವುದರಲ್ಲಿ ಅವರು ಭಾಳ ಶ್ರೇಷ್ಠರೆನ್ಸ್ಕೊಂಡಿದ್ದಾರೆ ಮತ್ತು ಬಡವರ ಬಂಧು ಅನ್ಸ್ಕೊಂಡಿದ್ದಾರೆ. ಅಂಥ ಮಹನೀಯರು ಮನಸ್ಸಿಟ್ಟರೆ ಇದೇನು ದೊಡ್ಡ ಕಾರ್ಯ ಆಗೋದಿಲ್ಲ. ಶಿಕ್ಷಣ ಮಂತ್ರಿಗಳು ಕೂಡ ನಮ್ಮ ಬಗ್ಗೆ ಕಾಳಜಿ ಇಟ್ಟಿದ್ದಾರೆ. ಮಾನ್ಯ ಮುಖ್ಯಮಂತ್ರಿಗಳು ಇವತ್ತು ಸರ್ಕಾರ ಪ್ರಗತಿ ಆಗೋದ್ರಲ್ಲಿ ಅನೇಕ ಯೋಜನೆಗಳನ್ನ ಹಾಕ್ಕೊಂಡು ನಮ್ಮ ರಾಜ್ಯವನ್ನು ಪ್ರಗತಿಯ ಪಥದಲ್ಲಿ ಅವರು ನಡೆಸ್ತಾ ಇದ್ದಾರೆ. ಈ ಬಡ ಶಿಕ್ಷಕರ ಒಂದು ಅಲ್ಪ ಉಳಿದಿರ್ತಕ್ಕಂಥ ಬಾಕಿ ವೇತನವನ್ನು ಮಾಡಿಕೊಡೋದ್ರಲ್ಲಿ ಅವರು ಮನಸ್ಸು ಮಾಡಿದ್ರೆ ಅವ್ರಿಗೇನೂ ತೊಂದರೆ ಆಗೋದಿಲ್ಲ. ಅದರಲ್ಲಿ ಅವ್ರ ಬಗ್ಗೆ ನಮಗೆ ಭಾಳ ಕಾಳಜಿ ಇದೆ. ನಾವು ಈ ಏನು ಕೆಳವರ್ಗದ ಜನ ಇದ್ದೀವಿ, ಅವರನ್ನೇ ಒಂದು ದೇವರಂತ ಕೂಡ ಭಾವಿಸ್ಕೊಂಡು ನಡೀತಾ ಇದ್ದೀವಿ. ಅವರ ಹಿಂದಿನ ಕಾಲ, ಹಿಂದೆ ಬಂಗಾರಪ್ಪನವ್ರ ಕಾಲದಲ್ಲಿ ಕೂಡ ನಾವೆಲ್ಲ ಸೇವೆಗೆ ಸೇರಿದಾಗ ನಮ್ಮನ್ನೆಲ್ಲ ಕಾಯಂಗೊಳಿಸಿದಂಥ ಮಹನೀಯರು. ಅದೇ ರೀತಿಯಂಥ ಮಾನ್ಯ ನಮ್ಮ ಮುಖ್ಯಮಂತ್ರಿಗಳಿಗೆ ಹಾಲಿ ನಮ್ಮ ಸಿದ್ದರಾಮಯ್ಯನವರು, DK Shivakumar ಸಾಹೇಬರು, ಇವರೆಲ್ಲ ಕೂಡ ನಮ್ಮ ಬಗ್ಗೆ ಉತ್ತಮವಾದಂಥ ಒಂದು ಕಾಳಜಿಯನ್ನು ವಹಿಸಿದ್ದಾರೆ. ಅವರನ್ನು ನಾವು ಯಾವತ್ತೂ ಕೂಡ ಮರೆಯದೆ ಅವರಿಗೆ ಚಿರಋಣಿಗಳಾಗಿರ್ತೀವಿ. ಈ ಒಂದು ಕಾರ್ಯಕ್ಕೆ ಸ್ಪಂದಿಸಿ ಇಲಾಖೆ ಅಧಿಕಾರಿಗಳಿಗೆ ಸೂಕ್ತವಾದ ಸೂಚನೆಯನ್ನು ಕೊಟ್ಟು ನಮ್ಮ ಬಗ್ಗೆ ಕಾಳಜಿ ವಹಿಸಿ ನಮಗೆ ಬಾಕಿ ಇರ್ತಕ್ಕಂಥ ವೇತನವನ್ನು ಅವ್ರು ಮಾಡಿಕೊಟ್ಟಿದ್ದಾದರೆ ಬರೀ ನಾವು ಮಾತ್ರವಲ್ಲ, ನಮ್ಮ ಕುಟುಂಬ ವರ್ಗಗಳು ಕೂಡ ಅವರಿಗೆ ಚಿರ ಋಣಿಗಳಾಗಿರ್ತೀವಿ ಅಂತ ಅವರಲ್ಲಿ ಮನವಿ ಮಾಡ್ತಾ ಇದ್ದೇನೆ ಸರ್.